മനവും നിന്നു തനു നിന്നും നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി ಓಂ ಶಾಂತಿ ಮುರುಳಿಯ ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ಅಂತರ್ಮುಖಿಯಾಗಿ ಅರ್ಥಾತ್ ಮೌನವಾಗಿರಿ ಬಾಯಿಂದ ಏನೂ ಮಾತನಾಡಬೇಡಿ ಪ್ರತೀ ಕಾರ್ಯವನ್ನು ಶಾಂತಿಯಿಂದ ಮಾಡಿ ಎಂದೂ ಅಶಾಂತಿಯನ್ನು ಹರಡಬಾರದು ಶಿವಮಗವಾನ್ ವಾಚ ತಂದೆಯು ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ಮಧುರ ಮಕ್ಕಳೇ ಅಂತರ್ಮುಖಿಯಾಗಿ ಅಂತರ್ಮುಖತೆ ಅರ್ಥಾತ್ ಏನನ್ನು ಮಾತನಾಡಬೇಡಿ ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ತಂದೆಯು ಮಕ್ಕಳಿಗೆ ಈ ಶಿಕ್ಷಣವನ್ನು ಕೊಡುತ್ತಾರೆ ಇದರಲ್ಲಿ ಮತ್ತೇನನ್ನೂ ಮಾತನಾಡುವ ಅವಶ್ಯಕತೆ ಇಲ್ಲ ಕೇವಲ ತಿಳುವಳಿಕೆ ನೀಡಲಾಗುತ್ತದೆ ಗೃಹಸ್ಥ ವ್ಯವಹಾರದಲ್ಲಿ ಈ ರೀತಿ ಇರಬೇಕೆಂದು ಇದು ಮನ್ಮನೋಭಾವ ಆಗಿದೆ ನನ್ನನ್ನು ನೆನಪು ಮಾಡಿ ಇದು ಮೊದಲ ಮುಖ್ಯ ಅಂಶವಾಗಿದೆ ನೀವು ಮಕ್ಕಳು ಮನೆಯಲ್ಲಿ ಕ್ರೋಧ ಮಾಡಬಾರದು ಏಕೆಂದರೆ ಕ್ರೋಧವು ನೀರಿನ ಮಡಕೆಯನ್ನು ಒಣಗಿಸಿ ಬಿಡುವಂಥದ್ದಾಗಿದೆ ಕ್ರೋಧಿ ಮನುಷ್ಯರು ಅಶಾಂತಿಯನ್ನು ಹರಡುತ್ತಾರೆ ಆದ್ದರಿಂದ ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಶಾಂತಿಯಲ್ಲಿರಬೇಕಾಗಿದೆ ಭೋಜನವನ್ನು ಸ್ವೀಕಾರ ಮಾಡಿ ತಮ್ಮ ವ್ಯಾಪಾರ ಅಥವಾ ಕಚೇರಿ ಮೊದಲಾದವುಗಳಿಗೆ ಹೊರಟು ಹೋಗಿ ಅಲ್ಲಿಯೂ ಶಾಂತಿಯಲ್ಲಿರುವುದು ಒಳ್ಳೆಯದು ನಮಗೆ ಶಾಂತಿ ಬೇಕು ಎಂದು ಎಲ್ಲರೂ ಹೇಳುತ್ತಾರೆ ಇದನ್ನಂತೂ ಮಕ್ಕಳಿಗೆ ತಿಳಿಸಲಾಗಿದೆ ಶಾಂತಿಯ ಸಾಗರ ಒಬ್ಬ ತಂದೆಯೇ ಆಗಿದ್ದಾರೆ ತಂದೆಯೇ ಸಲಹೆ ನೀಡುತ್ತಾರೆ ನನ್ನನ್ನು ನೆನಪು ಮಾಡಿ ಇದರಲ್ಲಿ ಏನನ್ನೂ ಮಾತನಾಡುವಂತಿಲ್ಲ ಅಂತರ್ಮುಖಿಯಾಗಿರಬೇಕಾಗಿದೆ ಕಚೇರಿಯಲ್ಲಿ ತಮ್ಮ ಕೆಲಸ ಮಾಡಬೇಕೆಂದರೂ ಸಹ ಇದರಲ್ಲಿ ಹೆಚ್ಚಿಗೆ ಮಾತನಾಡಬೇಕಿಲ್ಲ ಸಂಪೂರ್ಣ ಮಧುರರಾಗಬೇಕು ಯಾರಿಗೂ ದುಃಖ ಕೊಡಬಾರದು ಜಗಳ ಕಲಹ ಮಾಡುವುದು ಇದೆಲ್ಲವೂ ಕ್ರೋಧವಾಗಿದೆ ಎಲ್ಲದಕ್ಕಿಂತ ದೊಡ್ಡ ಶತ್ರುವು ಕಾಮವಾಗಿದೆ ಎರಡನೆಯದು ಕ್ರೋಧವಾಗಿದೆ ಪರಸ್ಪರ ದುಃಖವನ್ನು ಕೊಡುತ್ತಾರೆ ಕ್ರೋಧದಿಂದ ಎಷ್ಟೊಂದು ಕಲಹಗಳಾಗಿಬಿಡುತ್ತದೆ ಅಂದರೆ ಜಗಳಗಳಾಗುತ್ತವೆ ಮಕ್ಕಳು ತಿಳಿದುಕೊಂಡಿದ್ದೀರಿ ಸತ್ಯಯುಗದಲ್ಲಿ ಜಗಳಗಳು ಆಗುವುದಿಲ್ಲ ಇದು ರಾವಣನ ಚಿಹ್ನೆಯಾಗಿದೆ ಕ್ರೋಧಿಗಳಿಗೂ ಸಹ ಅಸುರಿ ಸಂಪ್ರದಾಯದವರೆಂದು ಹೇಳಲಾಗುತ್ತದೆ ಭೂತದ ಪ್ರವೇಶತೆಯಾಯಿತಲ್ಲವೇ ಇದರಲ್ಲಿ ಏನನ್ನೂ ಮಾತನಾಡುವಂತಿಲ್ಲ ಏಕೆಂದರೆ ಈ ಮನುಷ್ಯರಿಗಂತೂ ಜ್ಞಾನವಿಲ್ಲ ಅವರು ಕ್ರೋಧ ಮಾಡುತ್ತಾರೆ ಕ್ರೋಧಿಗಳ ಜೊತೆ ಕ್ರೋಧ ಮಾಡುವುದರಿಂದ ಜಗಳವಾಗಿ ಬಿಡುತ್ತದೆ ತಂದೆಯು ತಿಳಿಸಿಕೊಡುತ್ತಾರೆ ಇದು ಅತಿ ಕಠಿಣವಾದ ಭೂತವಾಗಿದೆ ಇದನ್ನು ಯುಕ್ತಿಯಿಂದ ಓಡಿಸಬೇಕಾಗಿದೆ ಬಾಯಿಯಿಂದ ಯಾವುದೇ ಕಠಿಣ ಶಬ್ದಗಳು ಬರಬಾರದು ಇದು ಬಹಳ ನಷ್ಟಕಾರಕವಾಗಿದೆ ವಿನಾಶವೂ ಸಹ ಕ್ರೋಧದಿಂದಲೇ ಆಗುತ್ತದೆ ಮನೆ ಮನೆಯಲ್ಲಿ ಎಲ್ಲಿ ಕ್ರೋಧವಿರುತ್ತದೆಯೋ ಅಲ್ಲಿ ಅಶಾಂತಿ ಬಹಳ ಇರುತ್ತದೆ ಕ್ರೋಧ ಮಾಡುತ್ತೀರೆಂದರೆ ನೀವು ತಂದೆಯ ಹೆಸರನ್ನು ಕೆಡಿಸಿಬಿಡುತ್ತೀರಿ ಈ ಭೂತಗಳನ್ನು ಓಡಿಸಬೇಕು ಒಂದು ಬಾರಿ ಓಡಿಸುತ್ತೀರೆಂದರೆ ನಂತರ ಅರ್ಧ ಕಲ್ಪಕ್ಕೋಸ್ಕರ ಈ ಭೂತಗಳು ಇರುವುದೇ ಇಲ್ಲ ಈ ಪಂಚವಿಕಾರಗಳು ಬಹಳ ತೀವ್ರತೆಯಲ್ಲಿರುತ್ತವೆ ಈ ಕಣ್ಣುಗಳು ಬಹಳ ಮೋಸ ಮಾಡುವಂಥದ್ದಾಗಿದೆ ಬಾಯಿಯೂ ಸಹ ಮೋಸ ಮಾಡುವಂಥದ್ದಾಗಿದೆ ಜೋರಾಗಿ ಮಾತನಾಡುವುದರಿಂದ ತಾನೂ ಬಿಸಿಯಾಗುತ್ತಾನೆ ಮತ್ತು ಮನೆಯನ್ನೂ ಬಿಸಿ ಮಾಡುತ್ತಾನೆ ಅರ್ಥಾತ್ ವಾತಾವರಣವನ್ನು ಕೆಡಿಸುತ್ತಾನೆ ಕಾಮ ಮತ್ತು ಕ್ರೋಧ ಇವೆರಡೂ ದೊಡ್ಡ ಶತ್ರುಗಳಾಗಿವೆ ಕ್ರೋಧಿಗಳು ತಂದೆಯನ್ನು ನೆನಪು ಮಾಡಲು ಸಾಧ್ಯವಿಲ್ಲ ನೆನಪು ಮಾಡುವವರು ಸದಾ ಶಾಂತಿಯಲ್ಲಿರುತ್ತಾರೆ ಅಂದಾಗ ತಮ್ಮನ್ನು ಕೇಳಿಕೊಳ್ಳಬೇಕು ನನ್ನಲ್ಲಿ ಭೂತವಂತೂ ಇಲ್ಲವೇ ಮೋಹದ ಭೂತ ಲೋಭದ ಭೂತವೂ ಇರುತ್ತದೆ ಲೋಪದ ಭೂತವೂ ಸಹ ಕಡಿಮೆ ಇಲ್ಲ ಇವೆಲ್ಲವೂ ಭೂತಗಳಾಗಿವೆ ಏಕೆಂದರೆ ರಾವಣನ ಸೈನ್ಯವಾಗಿದೆ ತಂದೆಯು ಮಕ್ಕಳಿಗೆ ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ ಆದರೆ ಮಕ್ಕಳು ಇದರಲ್ಲಿ ತಬ್ಬಿಬ್ಬಾಗುತ್ತಾರೆ ಅರಿತುಕೊಳ್ಳುವುದಿಲ್ಲ ಏಕೆಂದರೆ ಬಹಳ ಭಕ್ತಿ ಮಾಡಿದ್ದಾರಲ್ಲವೇ ಭಕ್ತಿಯು ದೇಹಾಭಿಮಾನವಾಗಿದೆ ಅರ್ಧಕಲ್ಪ ದೇಹಾಭಿಮಾನವಿತ್ತು ಬಾಹಾರ್ಮುಖತೆ ಇರುವ ಕಾರಣ ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಲು ಆಗುತ್ತಿಲ್ಲ ತಂದೆಯು ಬಹಳ ಒತ್ತು ಕೊಟ್ಟು ಹೇಳುತ್ತಾರೆ ಮಕ್ಕಳೇ ತಮ್ಮನ್ನು ಆತ್ಮ ಎಂದು ತಿಳಿದು ನನ್ನನ್ನು ನೆನಪು ಮಾಡಿ ಆದರೆ ಬರುವುದೇ ಇಲ್ಲ ನೆನಪು ಮಾಡುವುದೇ ಇಲ್ಲ ಮತ್ತೆಲ್ಲ ಮಾತುಗಳನ್ನೂ ಒಪ್ಪುತ್ತಾರೆ ಮತ್ತೆ ಹೇಗೆ ನೆನಪು ಮಾಡುವುದು ಏನೂ ಕಾಣಿಸುವುದಿಲ್ಲ ಎಂದು ಹೇಳಿಬಿಡುತ್ತಾರೆ ಅವರಿಗೆ ತಿಳಿಸಬೇಕಾಗಿದೆ ನೀವು ತಮ್ಮನ್ನು ಆತ್ಮ ಎಂದು ತಿಳಿಯುತ್ತೀರಿ ಇದು ಸಹ ತಿಳಿದಿದೆ ಅವರು ಬೇಹದ್ದಿನ ತಂದೆಯಾಗಿದ್ದಾರೆ ಅಂದ ಮೇಲೆ ಬಾಯಿಯಿಂದ ಶಿವ ಶಿವ ಎಂದು ಹೇಳಬೇಕಾಗಿಲ್ಲ ಏಕೆಂದರೆ ನಿಮಗೆ ಒಳಗೆ ಗೊತ್ತಿದೆ ನಾನು ಆತ್ಮ ಆಗಿದ್ದೇನೆ ಎಂದು ಮನುಷ್ಯರು ಶಾಂತಿಯನ್ನು ಬಯಸುತ್ತಾರೆ ಶಾಂತಿಯ ಸಾಗರ ಆ ಪರಮಾತ್ಮನೇ ಆಗಿದ್ದಾರೆ ಆಸ್ತಿಯನ್ನು ಅವರೇ ಕೊಡುತ್ತಾರೆ ಈಗ ಆ ತಂದೆಯೇ ತಿಳುವಳಿಕೆ ಕೊಡುತ್ತಾರೆ ನನ್ನನ್ನು ನೆನಪು ಮಾಡಿದರೆ ಶಾಂತಿ ಸಿಗುವುದು ಮತ್ತು ಜನ್ಮ ಜನ್ಮಾಂತರದ ಪಾಪಗಳು ಸಹ ವಿನಾಶವಾಗುತ್ತವೆ ಮತ್ತೆ ಯಾವುದೇ ವಸ್ತುವಿಲ್ಲ ತಂದೆಯು ಇಷ್ಟು ದೊಡ್ಡ ಲಿಂಗದ ರೂಪದಲ್ಲಿಯೂ ಇಲ್ಲ ಆತ್ಮವು ಸೂಕ್ಷ್ಮವಾಗಿದೆ ತಂದೆಯೂ ಸೂಕ್ಷ್ಮವಾಗಿದ್ದಾರೆ ಹೇ ಭಗವಾನ್ ಹೇ ಗಾಡ್ ಎಂದು ಎಲ್ಲರೂ ನೆನಪು ಮಾಡುತ್ತಾರೆ ಹೇ ಭಗವಾನ್ ಎಂದು ಯಾರು ಹೇಳುತ್ತಾರೆ ಆತ್ಮವೇ ಹೇಳುತ್ತದೆ ತನ್ನ ತಂದೆಯನ್ನು ನೆನಪು ಮಾಡುತ್ತದೆ ಅಂದಾಗ ತಂದೆಯು ಮಕ್ಕಳಿಗೆ ಈಗ ತಿಳಿಸುತ್ತಾರೆ ಮನ್ಮನಾಭವ ಮಧುರಾತಿ ಮಧುರ ಮಕ್ಕಳೇ ಅಂತರ್ಮುಖಿಯಾಗಿರಿ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಸಮಾಪ್ತಿಯಾಗುವುದು ಆತ್ಮವು ಶಾಂತಿಯಲ್ಲಿರುವುದು ಆತ್ಮವು ಶಾಂತಿಧಾಮಕ್ಕೆ ಹೋಗಬೇಕಾಗಿದೆ ಎಲ್ಲಿಯವರೆಗೆ ಆತ್ಮವು ಪವಿತ್ರವಾಗುವುದಿಲ್ಲವೋ ಅಲ್ಲಿಯವರೆಗೆ ಶಾಂತಿಧಾಮಕ್ಕೆ ಹೋಗಲು ಸಾಧ್ಯವಿಲ್ಲ ಶಾಂತಿಯು ಹೇಗೆ ಸಿಗುವುದು ಎಂದು ಋಷಿ ಮುನಿ ಮೊದಲಾದವರೆಲ್ಲರೂ ಕೇಳುತ್ತಾರೆ ಇದಕ್ಕೆ ತಂದೆಯು ಸಹಜ ಯುಕ್ತಿಗಳನ್ನು ತಿಳಿಸುತ್ತಾರೆ ಆದರೆ ಅನೇಕ ಮಕ್ಕಳು ಶಾಂತಿಯಲ್ಲಿರುವುದೇ ಇಲ್ಲ ಇದು ತಂದೆಗೂ ತಿಳಿದಿದೆ ಮನೆಗಳಲ್ಲಿರುತ್ತಾರೆ ಅಂದಾಗ ಸಂಪೂರ್ಣ ಶಾಂತರಾಗಿರುವುದಿಲ್ಲ ಸೇವಾ ಕೇಂದ್ರಕ್ಕೆ ಸ್ವಲ್ಪ ಸಮಯ ಹೋಗುತ್ತಾರೆ ಶಾಂತವಾಗಿ ತಂದೆಯನ್ನು ಎಷ್ಟು ನೆನಪು ಮಾಡಬೇಕೋ ಅಷ್ಟು ನೆನಪು ಮಾಡುವುದಿಲ್ಲ ಇಡೀ ದಿನ ಮನೆಯಲ್ಲಿ ಏರುಪೇರುಗಳನ್ನು ಮಾಡುತ್ತಿರುತ್ತಾರೆ ಆದ್ದರಿಂದ ಸೇವಾ ಕೇಂದ್ರಕ್ಕೆ ಬಂದರೂ ಸಹ ಅವರು ಶಾಂತಿಯಲ್ಲಿರಲು ಸಾಧ್ಯವಿಲ್ಲ ಯಾರ ದೇಹದೊಂದಿಗಾದರೂ ಪ್ರೀತಿ ಉಂಟಾದರೆ ಅವರ ಮನಸ್ಸಿಗೆ ಎಂದೂ ಶಾಂತಿ ಸಿಗುವುದಿಲ್ಲ ಅವರದೇ ನೆನಪು ಬರುತ್ತಿರುತ್ತದೆ ಆದ್ದರಿಂದಲೇ ತಂದೆಯು ತಿಳಿಸುತ್ತಾರೆ ಮನುಷ್ಯರಲ್ಲಿ ಪಂಚಭೂತಗಳಿವೆ ಇವರಲ್ಲಿ ಭೂತ ಪ್ರವೇಶತೆಯಾಯಿತೆಂದು ತಿಳಿಸುತ್ತಾರಲ್ಲವೇ ಈ ಭೂತಗಳೇ ನಿಮ್ಮನ್ನು ಕಂಗಾಲರನ್ನಾಗಿ ಮಾಡಿದೆ ಅದಂತೂ ಹೆಚ್ಚೆಂದರೆ ಒಂದು ಭೂತ ಪ್ರವೇಶವಾಗುತ್ತದೆ ಅದು ಕೆಲವೊಮ್ಮೆ ಪ್ರವೇಶ ಮಾಡುತ್ತದೆ ಆದರೆ ಇಲ್ಲಿ ತಂದೆಯು ತೇಳುತ್ತಾರೆ ಹೇಳುತ್ತಾರೆ ಈ ಪಂಚಭೂತಗಳು ಪ್ರತಿಯೊಬ್ಬರಲ್ಲಿಯೂ ಪ್ರವೇಶವಾಗಿದೆ ಈ ಭೂತಗಳನ್ನು ಓಡಿಸುವುದಕ್ಕಾಗಿಯೇ ಕರೆಯುತ್ತಾರೆ ಬಾಬಾ ಬಂದು ನಮಗೆ ಶಾಂತಿ ಕೊಡಿ ಈ ಭೂತಗಳನ್ನು ಓಡಿಸುವ ಯುಕ್ತಿಯನ್ನು ತಿಳಿಸಿ ಎಲ್ಲರಲ್ಲಿಯೂ ಈ ಭೂತಗಳಿವೆ ಇದು ರಾವಣ ರಾಜ್ಯವಲ್ಲವೇ ಎಲ್ಲದಕ್ಕಿಂತ ಕಠಿಣ ಭೂತವು ಕಾಮ ಕ್ರೋಧವಾಗಿದೆ ತಂದೆಯು ಬಂದು ಭೂತಗಳನ್ನು ಓಡಿಸುತ್ತಾರೆಂದರೆ ಅದರ ಪ್ರತಿಫಲವಾಗಿ ಏನಾದರೂ ಸಿಗಬೇಕಲ್ಲವೇ ಅವರು ಭೂತ ಪ್ರೇತಗಳನ್ನು ಓಡಿಸುತ್ತಾರೆ ಏನೂ ಸಿಗುವುದಿಲ್ಲ ಇದಂತೂ ಮಕ್ಕಳಿಗೆ ಗೊತ್ತಿದೆ ತಂದೆಯು ಇಡೀ ವಿಶ್ವದ ಭೂತಗಳನ್ನು ಓಡಿಸಲು ಬರುತ್ತಾರೆ ಈಗ ಇಡೀ ವಿಶ್ವದಲ್ಲಿ ಎಲ್ಲರಲ್ಲಿಯೂ ಭೂತಗಳು ಪ್ರವೇಶತೆಯಾಗಿದೆ ದೇವತೆಗಳಲ್ಲಿ ಯಾವುದೇ ಭೂತವಿರುವುದಿಲ್ಲ ದೇಹಾಭಿಮಾನದಲ್ಲಾಗಲಿ ಕಾಮವಾಗಲಿ ಕ್ರೋಧ ಲೋಭ ಮೋಹದ ಭೂತವಾಗಲಿ ಯಾವುದೂ ಇರುವುದಿಲ್ಲ ಲೋಭದ ಭೂತವೂ ಸಹ ಕಡಿಮೆ ಇಲ್ಲ ಅದನ್ನು ತಿನ್ನಲೆ ಇದನ್ನು ತಿನ್ನಲೆ ಹೀಗೆ ಅನೇಕ ಆಸೆಗಳ ಭೂತಗಳಿರುತ್ತವೆ ತಮ್ಮೊಂದಿಗೆ ತಾವೇ ತಿಳಿಯಬಹುದು ಅವಶ್ಯವಾಗಿ ನನ್ನಲ್ಲಿ ಕಾಮದ ಭೂತವಿದೆ ಕ್ರೋಧದ ಭೂತವಿದೆ ಆದ್ದರಿಂದ ಈ ಭೂತಗಳನ್ನು ತೆಗೆಯುವುದಕ್ಕಾಗಿ ತಂದೆಯು ಎಷ್ಟೊಂದು ಪರಿಶ್ರಮ ಪಡುತ್ತಾರೆ ದೇಹಾಭಿಮಾನದಲ್ಲಿ ಬರುವುದರಿಂದ ಇದನ್ನು ಮಾಡಲೇ ಅದನ್ನು ಮಾಡಲೇ ಎಂದು ಮನಸ್ಸಾಗುತ್ತದೆ ಇದರಿಂದ ಮಾಡಿಕೊಂಡಿರುವ ಸಂಪಾದನೆಯೆಲ್ಲವೂ ಸಮಾಪ್ತಿಯಾಗುತ್ತದೆ ಕ್ರೋಧಿಗಳದೂ ಇದೇ ಆಗುತ್ತದೆ ಕ್ರೋಧದಲ್ಲಿ ಬಂದು ತಂದೆಯು ಮಕ್ಕಳನ್ನು ಸಾಯಿಸುತ್ತಾರೆ ಮಕ್ಕಳು ತಂದೆಯನ್ನು ಸಾಯಿಸುತ್ತಾರೆ ಸ್ತ್ರೀಯು ಪತಿಯನ್ನು ಸಾಯಿಸುತ್ತಾರೆ ಹೋಗಿ ಜೈಲಿನಲ್ಲಿ ನೋಡಿ ಎಂತೆಂತಹ ಪ್ರಕರಣ ಪ್ರಕರಣಗಳು ಇರುತ್ತವೆ ಈ ಭೂತಗಳ ಪ್ರವೇಶತೆಯ ಕಾರಣ ಭಾರತದ ಸ್ಥಿತಿಯು ಏನಾಗಿ ಬಿಟ್ಟಿದೆ ಭಾರತದ ಯಾವ ದೊಡ್ಡ ಮಡಿಕೆಯು ವಜ್ರರತ್ನಗಳಿಂದ ತುಂಬಿತ್ತೋ ಅದು ಈಗ ಖಾಲಿಯಾಗಿಬಿಟ್ಟಿದೆ ಕ್ರೋಧದ ಕಾರಣ ಹೇಳುತ್ತಾರಲ್ಲವೇ ನೀರಿನ ಮಡಿಕೆಯೂ ಒಣಗಿ ಹೋಗುತ್ತದೆ ಅಂದಾಗ ಈ ಭಾರತದ ಸ್ಥಿತಿಯು ಅದೇ ಆಗಿಬಿಟ್ಟಿದೆ ಇದೂ ಸಹ ಯಾರಿಗೂ ಗೊತ್ತಿಲ್ಲ ಭೂತಗಳನ್ನು ಓಡಿಸಲು ತಂದೆಯೇ ಬರುತ್ತಾರೆ ಇದನ್ನು ಬೇರೆ ಯಾರೂ ಮತ್ತೆ ಯಾವುದೇ ಮನುಷ್ಯರು ಓಡಿಸಲು ಸಾಧ್ಯವಿಲ್ಲ ಈ ಪಂಚಭೂತಗಳು ಬಹಳ ಶಕ್ತಿಶಾಲಿಯಾಗಿದೆ ಅರ್ಧಕಲ್ಪವಂತೂ ಇವುಗಳ ಪ್ರವೇಶತೆಯಾಗಿತ್ತು ಈ ಸಮಯದಲ್ಲಂತೂ ಅದರ ಮಾತೇ ಕೇಳಬೇಡಿ ಬಲೆ ಯಾರೇ ಪವಿತ್ರರಾಗಿರುತ್ತಾರೆ ಆದರೆ ಜನ್ಮವಂತೂ ವಿಕಾರದಿಂದಲೇ ಸಿಗುತ್ತದೆ ಭೂತಗಳಂತೂ ಇರುತ್ತದೆಯಲ್ಲವೇ ಐದು ಭೂತಗಳೇ ಭಾರತವನ್ನು ಸಂಪೂರ್ಣ ಕಂಗಾಲಾಗಿ ಮಾಡಿಬಿಟ್ಟಿದೆ ನಾಟಕವು ಹೇಗೆ ಮಾಡಲ್ಪಟ್ಟಿದೆ ಎಂಬುದನ್ನು ತಂದೆಯೇ ಕುಳಿತು ತಿಳಿಸಿಕೊಡುತ್ತಾರೆ ಭಾರತವು ಕಂಗಾಲಾಗಿದೆ ಹೊರಗಿನ ದೇಶಗಳಿಂದ ಸಾಲ ಪಡೆಯುತ್ತಿದೆ ಭಾರತಕ್ಕಾಗಿಯೇ ತಂದೆಯು ತಿಳಿಸುತ್ತಾರೆ ಈ ವಿದ್ಯೆಯಿಂದ ಎಷ್ಟೊಂದು ಹಣವು ಸಿಗುತ್ತದೆ ಈ ಅವಿನಾಶಿ ವಿದ್ಯೆಯನ್ನು ಅವಿನಾಶಿ ತಂದೆಯೇ ಓದಿಸುತ್ತಾರೆ ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಸಾಮಗ್ರಿಗಳಿವೆ ಬ್ರಹ್ಮ ತಂದೆಯು ಬಾಲ್ಯದಿಂದಲೂ ಗೀತೆಯನ್ನು ಓದುತ್ತಿದ್ದರು ನಾರಾಯಣನ ಪೂಜೆಯನ್ನು ಮಾಡುತ್ತಿದ್ದರು ಆದರೆ ಏನನ್ನೂ ತಿಳಿದಿರಲಿಲ್ಲ ನಾನು ಆತ್ಮ ಆಗಿದ್ದೇನೆ ಅವರು ನನ್ನ ತಂದೆಯಾಗಿದ್ದಾರೆ ಈ ತಿಳುವಳಿಕೆಯೂ ಇರಲಿಲ್ಲ ಆದ್ದರಿಂದಲೇ ಕೇಳುತ್ತಾರೆ ಹೇಗೆ ನೆನಪು ಮಾಡುವುದು ಎಂದು ಅರೆ ನೀವಂತೂ ಭಕ್ತಿ ಮಾರ್ಗದಲ್ಲಿ ಹೇ ಭಗವಂತ ಬನ್ನಿ ಮುಕ್ತರನ್ನಾಗಿ ಮಾಡಿ ಮಾರ್ಗದರ್ಶಕನಾಗಿ ಎಂದು ನೆನಪು ಮಾಡುತ್ತಾ ಬಂದಿದ್ದೀರಿ ಮಾರ್ಗದರ್ಶಕ ಮುಕ್ತಿ ಜೀವನ್ಮುಕ್ತಿಗಾಗಿ ಸಿಗುತ್ತಾರೆ ತಂದೆಯು ಈ ಹಳೆಯ ಪ್ರಪಂಚದಿಂದ ತಿರಸ್ಕಾರವನ್ನು ತರಿಸುತ್ತಾರೆ ಈ ಸಮಯದಲ್ಲಿ ಎಲ್ಲ ಆತ್ಮಗಳು ಕಪ್ಪಾಗಿದ್ದಾರೆ ಅಂದಮೇಲೆ ಸುಂದರ ಶರೀರವು ಹೇಗೆ ಸಿಗುತ್ತದೆ ಬಲೆ ಚರ್ಮವು ಎಷ್ಟೇ ಬೆಳ್ಳಗಿರಬಹುದು ಆದರೆ ಆತ್ಮವು ಕಪ್ಪಾಗಿದೆಯಲ್ಲವೇ ಅಂದರೆ ಪತಿತ ಆಗಿದೆಯಲ್ಲವೇ ಯಾರು ಬೆಳ್ಳಗಿನ ಸುಂದರ ಶರೀರದವರಿರುವರೋ ಅವರಿಗೆ ಎಷ್ಟೊಂದು ನಶೆ ಇರುತ್ತದೆ ಆತ್ಮವು ಹೇಗೆ ಸುಂದರವಾಗುತ್ತದೆ ಎಂದು ಮನುಷ್ಯರಿಗೆ ಗೊತ್ತೇ ಇಲ್ಲ ಆದ್ದರಿಂದ ಅವರಿಗೆ ನಾಸ್ತಿಕರು ಎಂದು ಹೇಳಲಾಗುತ್ತದೆ ಯಾರು ತಮ್ಮ ತಂದೆಯಾದ ರಚಯಿತನನ್ನು ಮತ್ತು ರಚನೆಯನ್ನು ಅರಿತುಕೊಂಡಿಲ್ಲವೋ ಅವರು ನಾಸ್ತಿಕರಾಗಿದ್ದಾರೆ ಯಾರು ಅರಿತಿರುವರೋ ಅವರು ಆಸ್ತಿಕರಾಗಿದ್ದಾರೆ ತಂದೆಯು ಬಹಳ ಚೆನ್ನಾಗಿ ಮಕ್ಕಳಿಗೆ ತಿಳಿಸಿಕೊಡುತ್ತಾರೆ ಅಂದಾಗ ಪ್ರತಿಯೊಬ್ಬರೂ ತಮ್ಮ ಹೃದಯದಲ್ಲಿ ಕೇಳಿಕೊಳ್ಳಿ ನನ್ನಲ್ಲಿ ಎಷ್ಟು ಸ್ವಚ್ಛತೆ ಬಂದಿದೆ ಎಷ್ಟು ನಾನು ನನ್ನನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ನೆನಪಿನ ಬಲದಿಂದಲೇ ರಾವಣನ ಮೇಲೆ ಜಯಗಳಿಸಬೇಕಾಗಿದೆ ಇದರಲ್ಲಿ ಶರೀರದಿಂದ ಬಲಶಾಲಿಗಳಾಗುವ ಮಾತೇ ಇಲ್ಲ ಈ ಸಮಯದಲ್ಲಿ ಎಲ್ಲರಿಗಿಂತ ಬಲಶಾಲಿ ಅಮೇರಿಕ ಆಗಿದೆ ಏಕೆಂದರೆ ಅವರ ಬಳಿ ಹಣ ಅಧಿಕಾರ ಅಣ್ವಸ್ತ್ರಗಳು ಇತ್ಯಾದಿ ಬಹಳ ಇದೆ ಅಂದ ಮೇಲೆ ಇದು ದೈಹಿಕ ಬಲವಾಯಿತು ನಾವು ವಿಜಯ ಗಳಿಸಬೇಕೆಂದು ಬುದ್ಧಿಯಲ್ಲಿದೆ ಆದರೆ ನಿಮ್ಮದಂತೂ ಆತ್ಮಿಕ ಬಲವಾಗಿದೆ ನೀವು ರಾವಣನ ಮೇಲೆ ವಿಜಯ ಗಳಿಸುತ್ತೀರಿ ಇದರಿಂದ ನೀವು ವಿಶ್ವದ ಮಾಲೀಕರಾಗಿ ಬಿಡುತ್ತೀರಿ ನಿಮ್ಮ ಮೇಲೆ ಯಾರೂ ಗೆಲ್ಲಲು ಸಾಧ್ಯವಿಲ್ಲ ಅರ್ಧಕಲ್ಪಕ್ಕಾಗಿ ನಿಮ್ಮ ಆಸ್ತಿಯನ್ನು ಕಸಿದುಕೊಳ್ಳಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ ಮತ್ಯಾರಿಗೂ ತಂದೆಯಿಂದ ಆಸ್ತಿಯೂ ಸಿಗುವುದಿಲ್ಲ ನೀವು ಏನಾಗುತ್ತೀರೆಂದು ಸ್ವಲ್ಪ ವಿಚಾರ ಮಾಡಿ ತಂದೆಯನ್ನಂತೂ ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು ಮತ್ತು ಸ್ವದರ್ಶನ ಚಕ್ರಧಾರಿಗಳಾಗಬೇಕು ಸ್ವದರ್ಶನ ಚಕ್ರದಿಂದ ವಿಷ್ಣು ಎಲ್ಲರ ತಲೆ ಕತ್ತರಿಸಿದ ಎಂದು ಅವರು ತಿಳಿಯುತ್ತಾರೆ ಆದರೆ ಇಲ್ಲಿ ಹಿಂಸೆಯ ಮಾತಿಲ್ಲ ಅಂದ ಮೇಲೆ ಮಧುರಾತಿ ಮಧುರ ಮಕ್ಕಳಿಗೆ ತಂದೆಯು ತಿಳಿಸುತ್ತಾರೆ ಮಧುರ ಮಕ್ಕಳೇ ನೀವು ಹೇಗಿದ್ದೀರಿ ಈಗ ತಮ್ಮ ಸ್ಥಿತಿಯನ್ನು ನೋಡಿಕೊಳ್ಳಿ ಬಲೆ ನೀವು ಬಹಳ ಭಕ್ತಿ ಮಾಡುತ್ತಿದ್ದೀರಿ ಆದರೆ ಭೂತಗಳನ್ನು ತೆಗೆಯಲು ಸಾಧ್ಯವಾಗಲಿಲ್ಲ ಈಗ ಅಂತರ್ಮುಖಿಯಾಗಿ ನೋಡಿಕೊಳ್ಳಿ ನಮ್ಮಲ್ಲಿ ಯಾವುದೇ ಭೂತಗಳಿಲ್ಲವೆ ಯಾರೊಂದಿಗಾದರೂ ಮನಸ್ಸಾಯಿತು ಎಂದರೆ ತಿಳಿದುಕೊಳ್ಳಿ ಖಾತೆಯಲ್ಲಿ ಎಲ್ಲವೂ ಸಮಾಪ್ತಿಯಾಯಿತು ನಂತರ ಅಂಥವರ ಮುಖವನ್ನು ನೋಡಲು ಸಹ ಇಷ್ಟವಾಗುವುದಿಲ್ಲ ಅವರು ಅಚ್ಯೂತರು ಸ್ವಚ್ಛರಲ್ಲ ಅವಶ್ಯವಾಗಿ ನಾನೀಗ ಅಚೂತ್ ಅಸ್ವಚ್ಛವಾಗಿದ್ದೇನೆಂದು ಮನಸ್ಸು ತಿನ್ನುತ್ತದೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ದೇಹಸಹಿತವಾಗಿ ಎಲ್ಲವನ್ನೂ ಮರೆಯಿರಿ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ಈ ಸ್ಥಿತಿಯನ್ನಿಟ್ಟುಕೊಳ್ಳುವುದರಿಂದಲೇ ನೀವು ದೇವತೆಗಳಾಗುತ್ತೀರಿ ಆದ್ದರಿಂದ ಯಾವುದೇ ಭೂತವು ಬರಬಾರದು ಆದ್ದರಿಂದಲೇ ನಿಮ್ಮನ್ನು ಪರಿಶೀಲಿಸಿಕೊಳ್ಳಿರಿ ಎಂದು ತಂದೆಯು ತಿಳಿಸುತ್ತಿರುತ್ತಾರೆ ಅನೇಕರಲ್ಲಿ ಕ್ರೋಧವಿದೆ ಅವರು ನಿಂದನೆ ಮಾಡದ ಹೊರತು ಇರುವುದೇ ಇಲ್ಲ ಮತ್ತೆ ಅಲ್ಲಿ ಜಗಳವೇ ಆಗಿಬಿಡುತ್ತದೆ ಕ್ರೋಧವಂತೂ ಬಹಳ ದೊಡ್ಡದಾಗಿದೆ ಭೂತಗಳನ್ನು ಓಡಿಸಿ ಒಮ್ಮೆಲೇ ಸ್ವಚ್ಛವಾಗಿ ಬಿಡಬೇಕು ಶರೀರವೂ ಸಹ ನೆನಪಿಗೆ ಬರಬಾರದು ಆಗ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಆದ್ದರಿಂದ ಅಷ್ಟರತ್ನಗಳೆಂದು ಗಾಯನವಿದೆ ರತ್ನಗಳಾಗುವುದಕ್ಕಾಗಿಯೇ ನಿಮಗೆ ಜ್ಞಾನ ರತ್ನಗಳು ಸಿಗುತ್ತದೆ ಭಾರತದಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರೆಂದು ಹೇಳುತ್ತಾರೆ ಆದರೆ ಅವರಲ್ಲಿಯೂ ಎಂಟು ರತ್ನಗಳೇ ಪಾಸ್ ವಿತ್ ಆನರ್ ಅಂದರೆ ಗೌರವಾನ್ವಿತವಾಗಿ ತೇರ್ಗಡೆ ಹೊಂದುತ್ತಾರೆ ಅವರಿಗೆ ಬಹುಮಾನವೂ ಸಿಗುತ್ತದೆ ಹೇಗೆ ವಿದ್ಯಾರ್ಥಿ ವೇತನವೂ ಸಿಗುತ್ತದೆ ಅಲ್ಲವೇ ನಿಮಗೆ ಗೊತ್ತಿದೆ ಗುರಿಯು ಬಹಳ ಉನ್ನತವಾಗಿದೆ ನಡೆಯುತ್ತಾ ನಡೆಯುತ್ತಾ ಬೀಳುತ್ತಾರೆ ಭೂತದ ಪ್ರವೇಶತೆಯಾಗಿ ಬಿಡುತ್ತದೆ ಸತ್ಯುಗದಲ್ಲಿ ವಿಕಾರ ಇರುವುದೇ ಇಲ್ಲ ನೀವು ಮಕ್ಕಳ ಬುದ್ಧಿಯಲ್ಲಿ ಪೂರ್ಣ ನಾಟಕದ ಚಕ್ರವು ತಿರುಗಬೇಕು ನಿಮಗೆ ಗೊತ್ತಿದೆ ಐದು ಸಾವಿರ ವರ್ಷಗಳಲ್ಲಿ ಎಷ್ಟು ತಿಂಗಳುಗಳು ಎಷ್ಟು ಗಂಟೆಗಳು ಎಷ್ಟು ಸೆಕೆಂಡುಗಳು ಇರುತ್ತವೆ ಎಂದು ಇದನ್ನು ಲೆಕ್ಕ ಮಾಡುವಂತಿದ್ದರೆ ಮಾಡಬಹುದು ಮತ್ತೆ ಈ ವೃಕ್ಷದ ಚಿತ್ರದಲ್ಲಿಯೂ ಸಹ ಕಲ್ಪದ ಇಷ್ಟು ವರ್ಷಗಳು ಇಷ್ಟು ತಿಂಗಳು ಇಷ್ಟು ದಿನ ಇಷ್ಟು ಗಂಟೆ ಇಷ್ಟು ಸೆಕೆಂಡ್ ಇರುತ್ತದೆ ಎಂದು ಬರೆಯಬಹುದು ಇವರಂತೂ ಬಹಳ ಅಕ್ಯುರೇಟ್ ಆಗಿ ತಿಳಿಸುತ್ತಾರೆ ಎಂಬತ್ನಾಲ್ಕು ಜನ್ಮಗಳ ಲೆಕ್ಕವನ್ನು ತಿಳಿಸುತ್ತಾರೆ ಅಂದಮೇಲೆ ಕಲ್ಪದ ಆಯುಸ್ಸನ್ನು ಏಕೆ ತಿಳಿಸುವುದಿಲ್ಲವೆಂದು ಮನುಷ್ಯರು ತಿಳಿಯುತ್ತಾರೆ ಮಕ್ಕಳಿಗೆ ಮುಖ್ಯ ಮಾತಂತೂ ತಿಳಿಸಲಾಗಿದೆ ಹೇಗಾದರೂ ಮಾಡಿ ಭೂತಗಳನ್ನಂತೂ ಓಡಿಸಬೇಕಾಗಿದೆ ಈ ಭೂತಗಳೇ ನಿಮ್ಮನ್ನು ಪೂರ್ಣ ಸತ್ಯನಾಶ ಮಾಡಿಬಿಟ್ಟಿದೆ ಎಲ್ಲ ಮನುಷ್ಯರಲ್ಲಿ ಭೂತಗಳಿವೆ ಎಲ್ಲರದೂ ಭ್ರಷ್ಟಾಚಾರದ ಜನ್ಮವಾಗಿದೆ ಸತ್ಯಯುಗದಲ್ಲಿ ಭ್ರಷ್ಟಾಚಾರವಿರುವುದಿಲ್ಲ ರಾವಣನೇ ಇರುವುದಿಲ್ಲ ರಾವಣನನ್ನೂ ಸಹ ಯಾರೂ ತಿಳಿದುಕೊಂಡಿರುವುದಿಲ್ಲ ನೀವು ರಾವಣನ ಮೇಲೆ ಜಯಗಳಿಸುತ್ತೀರಿ ಅನಂತರ ರಾವಣನೇ ಇರುವುದಿಲ್ಲ ಈಗ ಪುರುಷಾರ್ಥ ಮಾಡಿ ತಂದೆಯೂ ಬಂದಿದ್ದಾರೆ ಎಂದರೆ ತಂದೆಯ ಆಸ್ತಿಯು ನಿಮಗೆ ಅವಶ್ಯವಾಗಿ ಸಿಗಬೇಕು ನೀವು ಎಷ್ಟು ಶ್ರೇಷ್ಠ ದೇವತೆಗಳಾಗುತ್ತೀರಿ ಎಷ್ಟು ಬಾರಿ ಅಸುರರಾಗುತ್ತೀರಿ ಎಂಬುದರ ಲೆಕ್ಕವನ್ನು ತೆಗೆಯಲು ಸಾಧ್ಯವಿಲ್ಲ ಏಕೆಂದರೆ ಲೆಕ್ಕವಿಲ್ಲದಷ್ಟು ಬಾರಿ ಆಗಿರುತ್ತೀರಿ ಒಳ್ಳೆಯದು ಮಕ್ಕಳೇ ಶಾಂತಿಯಲ್ಲಿರಿ ಎಂದೂ ಕ್ರೋಧವೂ ಬರುವುದಿಲ್ಲ ತಂದೆಯು ಯಾವ ಶಿಕ್ಷಣವನ್ನು ನೀಡುತ್ತಾರೆಯೋ ಅದನ್ನು ಪ್ರಯೋಗದಲ್ಲಿ ತರಬೇಕು ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಪಿತಾ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ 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 ಉದಾಹರಣೆಗಾಗಿ ಮುಖ್ಯ ಸಾರ ತಮ್ಮೊಂದಿಗೆ ತಾವು ಕೇಳಿಕೊಳ್ಳಬೇಕು ಯಾವುದೇ ಭೂತಗಳಂತೂ ತನ್ನಲ್ಲಿ ಇಲ್ಲವೇ ಕಣ್ಣುಗಳು ಮೋಸಗೊಳಿಸುವುದಿಲ್ಲವೆ ಜೋರಾಗಿ ಮಾತನಾಡುವ ಅಶಾಂತಿಯನ್ನು ಹರಡುವಂತಹ ಸಂಸ್ಕಾರವಂತೂ ಇಲ್ಲವೇ ಲೋಭ ಮೋಹದ ವಿಕಾರವು ಸತಾಯಿಸುವುದಿಲ್ಲ ತಾನೇ ಎಂದು ತಮ್ಮನ್ನು ತಾವು ಕೇಳಿಕೊಳ್ಳಬೇಕು ಯಾವುದೇ ದೇಹದಾರಿಗಳೊಂದಿಗೆ ಮನಸ್ಸನ್ನು ಇಡಬಾರದು ಸಹಿತವಾಗಿ ಎಲ್ಲವನ್ನೂ ಮರೆತು ನೆನಪಿನ ಯಾತ್ರೆಯಿಂದ ಸ್ವಯಂನಲ್ಲಿ ಆತ್ಮಿಕ ಬಲವನ್ನು ತುಂಬಿಕೊಳ್ಳಬೇಕು ಒಂದು ಬಾರಿ ಭೂತಗಳನ್ನು ಓಡಿಸಿ ಅರ್ಧಕಲ್ಪಕ್ಕಾಗಿ ಇವುಗಳಿಂದ ಮುಕ್ತರಾಗಬೇಕಾಗಿದೆ ವರದಾನ ಈಶ್ವರೀಯ ವಿಧಾನವನ್ನು ತಿಳಿದು ವಿಧಿಯಿಂದ ಸಿದ್ಧಿ ಪ್ರಾಪ್ತಿ ಮಾಡಿಕೊಳ್ಳುವಂಥವರು ಮೊದಲನೇ ಡಿವಿಜನ್ನ ಅಧಿಕಾರಿ ಆಗಿರಿ ವರದಾನದ ವಿವರಣೆ ಸಾಹಸದ ಒಂದು ಹೆಜ್ಜೆಯಿಂದ ಪದಮದಷ್ಟು ಹೆಜ್ಜೆಗಳ ಸಹಾಯ ನಾಟಕದಲ್ಲಿ ಈ ವಿಧಾನದ ವಿಧಿ ಸಮ್ಮಿಳಿತವಾಗಿದೆ ಒಂದು ವೇಳೆ ಈ ವಿಧಿ ವಿಧಾನದಲ್ಲಿ ಇರಲಿಲ್ಲವೆಂದರೆ ಎಲ್ಲರೂ ವಿಶ್ವದ ಮೊದಲನೇ ರಾಜರಾಗಿ ಬಿಡುತ್ತಿದ್ದರು ನಂಬರ್ ವಾರ್ ಆಗುವ ವಿಧಾನ ಈ ವಿಧಿಯ ಕಾರಣದಿಂದಲೇ ಆಗುವುದು ಅಂದರೆ ಎಷ್ಟು ಇಚ್ಛೆಪಡುವಿರೋ ಅಷ್ಟು ಸಾಹಸವಿಡಿ ಮತ್ತು ಸಹಾಯ ಪಡೆಯಿರಿ ಸರೆಂಡರ್ ಆಗಿರಬಹುದು ಅಥವಾ ಪ್ರವೃತ್ತಿಯಲ್ಲಿರುವವರಿರಬಹುದು ಅಧಿಕಾರ ಸಮಾನವಾಗಿದೆ ಆದರೆ ವಿಧಿಯಿಂದ ಸಿದ್ಧಿ ಪ್ರಾಪ್ತಿಯಾಗುತ್ತದೆ ಈ ಈಶ್ವರೀಯ ವಿಧಾನವನ್ನು ತಿಳಿದು ಹುಡುಗಾಟಿಕೆಯ ಲೀಲೆಯನ್ನು ಸಮಾಪ್ತಿ ಮಾಡಿದರೆ ಫಸ್ಟ್ ಡಿವಿಸನ್ನ ಅಧಿಕಾರ ಸಿಕ್ಕಿಬಿಡುತ್ತದೆ ಸ್ಲೋಗನ್ ಸಂಕಲ್ಪದ ಖಜಾನೆಯ ಪ್ರತಿ ಎಕಾನಮಿಯ ಅವತಾರ ಆಗಿ ಸಂಕಲ್ಪದ ಖಜಾನೆಯ ಪ್ರತಿ ಎಕಾನಮಿಯ ಅವತಾರ ಆಗಿ ಇಂದಿನ ಮುರಳಿಯ ಪ್ರಶ್ನೆ ನೀವು ಮಕ್ಕಳನ್ನು ಕಂಗಾಲರನ್ನಾಗಿ ಮಾಡುವ ಎಲ್ಲದಕ್ಕಿಂತ ದೊಡ್ಡ ಶತ್ರು ಯಾವುದು ಉತ್ತರ ಕ್ರೋಧ ಎಲ್ಲಿ ಕ್ರೋಧ ಇರುತ್ತದೆಯೋ ಆ ಮನೆಯಲ್ಲಿ ನೀರಿನ ಮಡಕೆಯೂ ಒಣಗಿ ಹೋಗುತ್ತದೆ ಎಂದು ಹೇಳಲಾಗುತ್ತದೆ ಭಾರತದ ಮಡಕೆ ಯಾವುದು ವಜ್ರರತ್ನಗಳಿಂದ ತುಂಬಿತ್ತು ಅದು ಈ ಭೂತದ ಕಾರಣ ಖಾಲಿಯಾಗಿಬಿಟ್ಟಿದೆ ಈ ಭೂತಗಳೇ ನಿಮ್ಮನ್ನು ಕಂಗಾಲರನ್ನಾಗಿ ಮಾಡಿದೆ ಕ್ರೋಧಿ ಮನುಷ್ಯನು ತಾನೂ ಸುಟ್ಟುಕೊಳ್ಳುತ್ತಾನೆ ಅನ್ಯರನ್ನು ಸುಡುತ್ತಾನೆ ಆದ್ದರಿಂದ ಈಗ ಅಂತರ್ಮುಖಿಯಾಗಿ ಈ ಭೂತವನ್ನು ತೆಗೆದುಹಾಕಿ ಒಳ್ಳೆಯದು ಓಂಶಾಂತಿ